ಸಿಕ್ಕಾಪಟ್ಟೆ ಮಳೆ. ಎಷ್ಟು ಟೈಮ್ ಇವಾಗ?
Seven thirty.
Seven thirty ಆಯಿತು. ಸೆವೆನ್ ಓ ಕ್ಲಾಕಿಗೆ ಬರಲಿಲ್ಲ ತಾನೇ ಅವರು?
ಹ್ಮ್.
ಆ್ಯಕ್ಟಿ ಏನೋ ಏನದು ಏನು ಆ್ಯಕ್ಟಿವಿಟೀಸಾ?
Activities ಅಲ್ಲ, ಹಿಂಗಲ್ಲ.
ಇಲ್ಲಂತೂ ಏಯ್, ಹೆಂಗೆ ಹೋಗೋದು, ಹೆಂಗೆ ಬರೋದು ನನಗಂತೂ ಗೊತ್ತಾಗ್ತಾ ಇಲ್ಲ. ಲಿಫ್ಟಲ್ಲಿ ಹೋಗ್ಬೇಕಂತೆ. ಏನು ಅದೇ ಸೆವೆನ್ ಓ ಕ್ಲಾಕಿಗೆ ಬನ್ನಿ.
ಎಷ್ಟು
One six one six
One six one six.
Seven ಓ ಕ್ಲಾಕಿಗೆ ಬನ್ನಿ. ಏನೋ ಏನದು ಪಾರ್ಟಿ ಹಬ್, ಪಾರ್ಟಿ ಹಬ್ ಇದೆ ಅಂತ ಹೇಳಿದ್ರು.
Forty.
ಹಾಂ, ಹಂಗೆ ಲಂಚು
ಲಂಚ್ ಹೊರಗಡೆ.
ಡಿನ್ನರ್ ಇಸ್ಕೊಬರ್ಬೇಕು. ಅದೇ ಹೊರ್ಗಡೆ ಅವ್ರು ಬರ್ತಾರೆ, ಹಂಗೆ ಈಸ್ಕೊಂಡು
ಬ್ಯಾಕ್ ಗೇಟ್ ಎಲ್ಲಿದೆ ಅಂತ ಕೇಳಬೇಕು ಸ್ವಲ್ಪ.
ಅಲ್ಲಿ ನೋಡಿಕೊಂಡು ಪಾರ್ಟಿ ಹಬ್ಗೋಗಿ ವಿಡಿಯೋ ಮಾಡಿಕೊಂಡು ಬರಬೇಕು ಗೈಸ್. ಈಗ ನನಗಂತೂ ಹೆಂಗೆ ಹೋಗೋದು, ಹೆಂಗೆ ಬರೋದು, ಹಾಂ ಇವಾಗ ಸಿಕ್ತು, ಗೊತ್ತಾಯ್ತಾ ಇಲ್ಲ. ನಾವು ಬಂದಾಗಿಂದ ಆ್ಯಕ್ಚುಲಿ ಏನು ಗೊತ್ತಾ, ಸಂಜೆ ಹಿಂಗೆ ಸುಮ್ಮನೆ ರ್ಯಾಂಡಮಾಗಿ ಮಾತಾಡ್ಕೊಂಡು ಕೂತಿದ್ವಿ. ಈಚೆ ಕಡೆ ಹೋಗೋಣ ಅಂದ್ಕೊಂಡು ರೆಡಿ ಆದ. ನಾವು ಬಂದಾಗಿಂದ, ಚೆಕ್ ಇನ್ ಆದಾಗಿಂದನೂ ಮಳೆ, ಫುಲ್ಲು ಮಳೆ ಬರ್ತಾನೇ ಇದೆ ಒಂದೇ ಸಮಯ. ಅದಕ್ಕೆ ಇವಾಗ ಸ್ವಲ್ಪ ಕಮ್ಮಿ ಆಯಿತು. ಅವ್ರು ಸೆವೆನ್ ಓ ಕ್ಲಾಕಿಗೆ ಬರೋಳಿದ್ರು. ಹಾಗೆ ಡಿನ್ನರು ಈಸ್ಕೊಬರೋಣ. ಹಾಂ, ಹೊರಗಡೆಯಿಂದ ಬುಕ್ ಮಾಡಿದ್ವಿ ಡಿನ್ನರು. ಛತ್ರಿ ಅಲ್ಲಿ ನಾವು ಫಸ್ಟು ರಿಸೆಪ್ಷನ್ ಇದೆಯಲ್ಲ, ರಿಸೆಪ್ಷನ್ ಇದೆಯಲ್ಲ, ಅಲ್ಲಿದೆ ಛತ್ರಿ ರಿಸೆಪ್ಷನ್.
ಎಲ್ಲಿ? ಮತ್ತೆ ಒಂದು ಎತ್ಕೊಂಡ್ಬರ್ಬೇಕು.
ಹಾಂ ಹಾಂ ಅಯ್ಯೋ ಮತ್ತೆ ಹೋಯ್ತು ನನಗೆ. ಹಾಂ, ಮಳೆ ಇಲ್ಲ. ಆವಾಗ ಬರೋಣ ಅಂದ್ಕೊಂಡ್ವಾ, ಮಳೆ ಅಂದರೆ ಮಳೆ ಇಲ್ಲ, ಲೈಟಾಗಿ ಬರ್ತಾಯಿದೆ, ಅಷ್ಟೊಂದು ಬರ್ತಾಯಿಲ್ಲ. ಮಳೆ ಅಂದರೆ ಮಳೆ ಬರ್ತಾಯಿತ್ತಾ, ಎಲ್ಲೂ ನಾವು ಈಚೆ ಕಡೆ ಬರೋಕ್ಕೆ ಆಗಿಲ್ಲ. ಅಲ್ಲೇ ಸುಮ್ಮನೆ ಬಾಲ್ಕನಿಲಿ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು. ಇವ್ರು ನೋಡಿ, ನಿಜ ಗೈಸ್ ಎಷ್ಟು ಸಕ್ಕತ್ತಾಗಿದೆ ಅಂದರೆ ಲಕ್ಸುರಿ, ಅಂದರೆ ನಮಗೆ ಲಕ್ಸುರಿ, ಹಾಂ ಚೆನ್ನಾಗಿದೆ.
ಹಾಂ, ನಿಜ ಸಖತ್ತಾಗಿದೆ. ಇದು ಏನು ಬರ್ಡೇ ಗಿಫ್ಟಾ?
ಯಾವ್ದು ನಿನಗೆ?
ಚಳಿ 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 ಚಳಿ.
ಅಲ್ಲಿ ನೀನು ಜಾಕೆಟ್ ಹಾಕವ ಅಂತ ಅಂದ್ರೆ ಹಾಕೊಂಡಿಲ್ಲ.
ಏನಕ್ಕೆ ಕರ್ಕೊಬಂದೆ ಹೇಳು, ಏನಕ್ಕೆ ಕರ್ಕೊಬಂದಿದ್ದು?
ಹ್ಮ್ ಬರ್ತಡೆ ಗಿಫ್ಟ್ಗೆ ಅಂತ
ಹಾಂ, ಆಮೇಲೆ
ನೋಡ, ಅಲ್ಲಿ ಆಲ್ರೆಡಿ ಸಾಂಗ್ ಹೇಳ್ತಾವ್ರೆ. ನಾವು ಏಳು ಗಂಟೆ ಹೋಗ್ಬೇಕಾದರೂ ಏಳುವರೆಗೆ ಹೋಗ್ತಾ ಇದೀವಿ.
ಹ್ಞೂ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್
ಅಂದರೆ ಮಳೆ ಬರ್ತಾ ಇತ್ತು. ಸಕ್ಕತ್ತಾಗಿದೆ, ಚೆನ್ನಾಗಿದೆ ಅಲ್ವಾ? ನಿಮ್ಗೆ ಹೆಂಗೆ ಅನ್ನಿಸ್ತು?
Super nice. ಆದ್ರೂ ಎರಡು ದಿನ ಬುಕ್ ಮಾಡ್ಬೇಕಿತ್ತು, ನಾವು ಒಂದಿನ ಬುಕ್ ಮಾಡ್ಕೊಂಡು ಅಷ್ಟೇ.
ಅಂದರೆ ಟೂ ಮಚ್ ಅಂದರೆ ಟೂ ಮಚ್ ಎಕ್ಸ್ಪೆನ್ಸಿವ್.
ಅಂತ ಅಂತಂದ್ರೆ ಇನ್ನೊಂದು ಬುಕ್ ಮಾಡೋಕ್ ನಮ್ಗೆ ಇದು ಸಿಕ್ಕಿಲ್ಲ ಅಷ್ಟೇ. ಒಂದೇ ದಿನ ಸಿಕ್ಕಿದ್ ನಮ್ಗೆ, ಎರಡು ದಿನ ಸಿಕ್ಕಿಲ್ಲ ನಮ್ಗೆ ಇಲ್ಲಿ.
ಹ್ಞೂ ಒಂದಿನಕ್ಕೆ ಎಕ್ಸ್ ಎಷ್ಟು ಎಕ್ಸ್ಪೆನ್ಸಿವ್ ಗೊತ್ತಾ ಗಾಯ್ಸ್?
ಆದ್ರೆ ನೋಡೋಕ್ ಚೆನ್ನಾಗಿದೆ, ಆರಾಮಾಗಿ ಹೋಗಿ.
ನಿಜವಾಗ್ಲೂ. ಆದರೂ ಒಂದ್ಸಲ ಇವೇನೋ ಬಂದು ನೋಡಬೇಕು.
ಹ್ಮ್
ಏನು ಲೈಫಲ್ಲಿ ಇದ್ದಿದ್ದೆ.
ಟೋಟಲಿ ಮೂವತ್ತೈದು ಎಕರೆ ಇದೆ ಇಲ್ಲಿ.
ಹ್ಞೂ ಕ್ಲಬ್ ಮಹೇಂದ್ರ ಅದು ಥ್ರೂ ಔಟ್ ಫುಲ್ ಇಂಡಿಯಾನು ಇದು ಔಟ್ ಆಫ್ ಇದೆಯಾ?
ಔಟ್ ಆಫ್ ಇದೆ, ಇಂಡಿಯಾ ಇದೆ.
ಹ್ಞೂ
ಚೆನ್ನಾಗಿರುತ್ತೆ ಒಂಥರ ಎಕ್ಸ್ಪೀರಿಯನ್ಸ್.
ನೋಡಿ ಹೆಂಗೆ, ನಿಜ ಸಖತ್ತಾಗಿದೆ. ಇದು ಏನು ಬರ್ಡೇ ಗಿಫ್ಟಾ?
ಯಾವ್ದು ನಿನಗೆ?
ಚಳಿ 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 ಚಳಿ.
ಅಲ್ಲಿ ನೀನು ಜಾಕೆಟ್ ಹಾಕವ ಅಂತ ಅಂದ್ರೆ ಹಾಕೊಂಡಿಲ್ಲ.
ಏನಕ್ಕೆ ಕರ್ಕೊಬಂದೆ ಹೇಳು, ಏನಕ್ಕೆ ಕರ್ಕೊಬಂದಿದ್ದು?
ಹ್ಮ್ ಬರ್ತಡೆ ಗಿಫ್ಟ್ಗೆ ಅಂತ
ಹಾಂ, ಆಮೇಲೆ
ನೋಡ, ಅಲ್ಲಿ ಆಲ್ರೆಡಿ ಸಾಂಗ್ ಹೇಳ್ತಾವ್ರೆ. ನಾವು ಏಳು ಗಂಟೆ ಹೋಗ್ಬೇಕಾದರೂ ಏಳುವರೆಗೆ ಹೋಗ್ತಾ ಇದೀವಿ.
ಹ್ಞೂ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಮ್
ಅಂದರೆ ಮಳೆ ಬರ್ತಾ ಇತ್ತು.
ಸೂಪರ್ ನೈಸ್. ಆದ್ರೂ ಎರಡು ದಿನ ಬುಕ್ ಮಾಡ್ಬೇಕಿತ್ತು, ನಾವು ಒಂದಿನ ಬುಕ್ ಮಾಡ್ಕೊಂಡು ಅಷ್ಟೇ.
ಅಂದರೆ ಟೂ ಮಚ್ ಅಂದರೆ ಟೂ ಮಚ್ ಎಕ್ಸ್ಪೆನ್ಸಿವ್.
ಅಂತ ಅಂತಂದ್ರೆ ಇನ್ನೊಂದು ಬುಕ್ ಮಾಡೋಕ್ ನಮ್ಗೆ ಇದು ಸಿಕ್ಕಿಲ್ಲ ಅಷ್ಟೇ. ಒಂದೇ ದಿನ ಸಿಕ್ಕಿದ್ ನಮ್ಗೆ, ಎರಡು ದಿನ ಸಿಕ್ಕಿಲ್ಲ ನಮ್ಗೆ ಇಲ್ಲಿ.
ಹ್ಞೂ ಒಂದಿನಕ್ಕೆ ಎಕ್ಸ್ ಎಷ್ಟು ಎಕ್ಸ್ಪೆನ್ಸಿವ್ ಗೊತ್ತಾ ಗಾಯ್ಸ್?
ಆದ್ರೆ ನೋಡೋಕ್ ಚೆನ್ನಾಗಿದೆ.
ನಿಜವಾಗ್ಲೂ ಇದ್ದೆ.
ಟೋಟಲಿ ಮೂವತ್ತೈದು ಎಕರೆ ಇದೆ ಇಲ್ಲಿ.
ಹ್ಞೂ ಕ್ಲಬ್ ಮಹೇಂದ್ರ ಅದು ಥ್ರೂ ಔಟ್ ಫುಲ್ ಇಂಡಿಯಾನು ಇದು ಔಟ್ ಆಫ್ ಇದೆಯಾ?
ಔಟ್ ಆಫ್ ಇದೆ, ಇಂಡಿಯಾ ಇದೆ.
ಹ್ಞೂ
ಚೆನ್ನಾಗಿರುತ್ತೆ ಒಂಥರ ಎಕ್ಸ್ಪೀರಿಯನ್ಸ್.
ನೋಡಿ ಹೆಂಗೆ ಸಾಂಗು ಪಾರ್ಟಿ ಎಲ್ಲ ಸ್ಟಾರ್ಟ್ ಆಗಿದೆ.
ಆಗ್ಬಿಟ್ಟೈತೆ ಆಲ್ರೆಡಿ.
ಅದಕ್ಕೆ ಅವ್ರು ಇಲ್ಲೇ ಕುಣಿತಾವ್ರೆ ಅಲ್ಲಿ. ನನಗಂತೂ ತುಂಬ ಇಷ್ಟ ಆಯಿತು, ಕ್ರೇಜಿ. ಇಲ್ಲಿ ತುಂಬ activities ಎಲ್ಲ ಇದೆ. ನಾವು ಅವಾಗಲೇ ಬಂದು ಈಚೆ ಕಡೆ ಬರೋಣ ಅಂದ್ಕೊಂಡ್ವಿ, ಈ ಮಳೆಯಿಂದ ಬರೋಕ್ಕಾಗಲಿಲ್ಲ. ಸೊ ಇವಾಗ ಬಂದ್ವಿ. ಆದಷ್ಟು ಬೆಳಿಗ್ಗೆ ಬೇಗ ಎದ್ದು ಸ್ವಲ್ಪ ಟ್ರೆಕ್ಕಿಂಗ್ ಗಿಕ್ಕಿಂಗ್ ಮಾಡಿ ನೋಡೋಣ. ಇವು ಗೌಡ್ರು ಪುಣ್ಯಾತ್ಮರು ಬೇಗ ಎದ್ದರೆ ಟ್ರೆಕ್ಕಿಂಗ್ ಎಲ್ಲ ಹೋಗ್ಬೋದು, ನೋಡೋಣ. ಬಂದ್ವಿ ಇಲ್ಲಿ ನೋಡಿ, Monsoon madness at Happy Hub.
ನಿಜವಾಗ್ಲೂ ಚಿಕ್ಕ ಮಕ್ಕಳೆಲ್ಲ ಇದ್ದರೆ ಕ್ರೇಜಿ. ಏ ಇದು ನಾವು ನಿಂತ್ಕೊಳ್ಳೋಣ.
ಹ್ಮ್ ವಿಡಿಯೋ.
ಹಾಂ, ಏ ಇಬ್ಬರು ನಿಂತ್ಕೊಳ್ಳೋಣ. ಫೋಟೋ ಸ್ಟುಡಿಯೋ ಮತ್ತು ಇದು ಟೆನ್ನಿಸ್ ಕೋರ್ಟ್. ಹಾಂ, once upon a time. Crazy crazy ಕಪ್ಪೆ ಕರಕರ ಇಲ್ಲೆಲ್ಲ. ಅದೇ ರಿಸೆಪ್ಷನ್ನು ಅಲ್ಲಿ ಕಾಣಿಸ್ತಿದೆಯಲ್ಲ, ನಾವಲ್ಲಿ ಎಂಟ್ರಿ ಬಂದರೆ ಅದೇ ರಿಸೆಪ್ಷನ್ನು. ಆಮೇಲೆ ನಮಗೆ ಇನ್ ಕೇಸ್ ಕಾರ್ ಏನಾದ್ರು ಬೇಕಿತ್ತು ಅಂತಂದರೆ ಕಾಲ್ ಮಾಡಿದ್ರೆ ಅವರೇ ತಂದು ಅಲ್ಲಿ ನಿಲ್ಸಿದಾರೆ. ನಾವು ಅಲ್ಲಿ ಹೋದ್ರೆ ಕಾರ್ ಹತ್ಕೊಂಡು ಹೋಗ್ಬೋದು ಬೇಕಾದರೆ. ಫೆಸಿಲಿಟಿ ಎಲ್ಲ ಚೆನ್ನಾಗಿ. ಇಲ್ಲಿ ಇಲ್ಲಿ ಫೋಟೋಗೆ ಚೆನ್ನಾಗಿದೆ ಅದು ಬೆಳಗ್ಗೆಗೆ. ಇಲ್ಲಿ ಕೆಳಗಡೆ ಫುಡ್ ಕೌಂಟರು, ಅಲ್ಲಿ ಮೇಲ್ಗಡೆ ರಿಸೆಪ್ಷನ್ನು. ಇಲ್ಲಿ ನಡ್ಕೊಂಡು ಹೋಗಬೇಕು. ನಮಗೆ ಆ ಕಡೆ ಎಲ್ಲ ರೂಮ್ಸ್ ಕೊಟ್ಟಿರೋದು. ಅಲ್ಲಿ ಈ ಕಡೆ activities ಅಂದರೆ ಬೆಳಗ್ಗೆ ತೋರಿಸ್ತೀನಿ ನಿಮಗೆ. ಅಲ್ಲಿ ಅಲ್ಲೇ ಪಾರ್ಟಿ ಹಬ್ ನಡೀತಾ ಇರೋದು ಅಲ್ಲೇ. ಆ್ಯಂಡ್ ಗೈಸ್, ಇನ್ನೊಂದು ಏನಪ್ಪ ಅಂದರೆ, ನಾವು ಈ ಕಡೆ ಟ್ರಿಪ್ ಮಾಡೋಕ್ಕೆ ಬರ್ತೀವಿ ಅಂತಂದರೆ ಈ ಮಲೆನಾಡು ಸೈಡು ಮತ್ತು ಈ ಕಡೆ ಮಡಿಕೇರಿ, ಕೂರ್ಗು, ಚಿಕ್ಕಮಗಳೂರು ಮಾನ್ಸೂನ್ ಟೈಮಲ್ಲಿ ಬಂದ್ರೇ ನಮಗೆ ಕ್ರೇಜ್ ಅನ್ಸೋದು. ಮಳೆ ಬರ್ತಾ ಇರಬೇಕು, ಕಾರಲ್ಲಿ ಹೋಗ್ತಾ ಇರಬೇಕು, ಎಂಜಾಯ್ಮೆಂಟ್ ಚೆನ್ನಾಗಿರುತ್ತೆ. ಅಂದರೆ ಮಳೆ ಮಾನ್ಸೂನ್ ಟೈಮಲ್ಲೇ ವೆದರ್ ಚೆನ್ನಾಗಿರ್ತಲ್ಲ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಬೇರೆ ಟೈಮಲ್ಲಿ ನಮಗೆ ಬಂತು ಗೈಸ್. ಮಾನ್ಸೂನ್ ಟೈಮಲ್ಲಿ ನಾವು ಯಾವಾಗಲೂ ಲಾಸ್ಟು ಜುಲೈಯಲ್ಲಿ ಕುಂದಾಪುರ್ಗೆ ಹೋಗಿದ್ವಿ ನಮ್ಮ ಅಣ್ಣ ಮನೆಗೆ. ಅಲ್ಲಿಗೆ ಹೋದ್ರಂತೂ ಮೂರು ದಿನ ಮಿಸ್ ಇಲ್ಲ ಗೈಸ್. ಅವ್ರ ಮನೆಯಲ್ಲೇ ಇರ್ತೀವಿ. ಇವರು ಗೌಡ್ರು ನನ್ನ ಬಿಟ್ಬಿಟ್ಟು ಎಲ್ಲಿ ಹೊಂಟೋದ್ರು. ಮಾನ್ಸೂನ್ ಟೈಮಲ್ಲಿ ಬಂದ್ರೇ ಕ್ರೇಜಿ. ನಾನು ಲಾಸ್ಟ್ ಟೈಮ್ ಕುಂದಾಪುರಕ್ಕೆ ಹೋದಾಗ ನಾನು ಇನ್ನೂ ಯೂಟ್ಯೂಬು ಸ್ಟಾರ್ಟ್ ಮಾಡಿರಲಿಲ್ಲ. ನೆಕ್ಸ್ಟು ಆ್ಯಕ್ಚುಲಿ ಲಾಸ್ಟ್ ಮಂತಲ್ಲಿ ಹೋಗೋ ಪ್ಲ್ಯಾನ್ ಇತ್ತು, ಹೋಗಲಿಲ್ಲ.
ಲಾಸ್ಟ್ ಮಂತೆ ಹೋಗಬೇಕಿತ್ತು, ಪ್ಲ್ಯಾನ್ ಇತ್ತು. ಆ್ಯಕ್ಚುಲಿ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಯಾವ ಕಡೆ ಅಂತೆ? ಹಾಂ, ಆದಷ್ಟು ಬೇಗ ಪ್ಲ್ಯಾನ್ ಇದೆ. ಅವರು ನಾಲ್ಕು ಜನನೂ ಫೋನ್ ಮಾಡ್ತಾನೆ ಇರ್ತಾರೆ, ಯಾವಾಗ ಬರ್ತೀರಾ ಬರ್ತೀರಾ ಅಂತ. ನೆಕ್ಸ್ಟು ಅಲ್ಲಿಗೆ ಹೋದರೆ ಅಲ್ಲಿದು ಅವ್ರ ಫುಡ್ ಸೀರೀಸು, ಇವರು ಇವ್ರ ಮೋಜು ನೋಡಿ, ಮೋಜು ಮಸ್ತಿ ಮೋಜು ಮಸ್ತಿ ಮಾದೇವ ಅಂತ. ಅಲ್ಲಿ ಅವ್ರ ಮನೆಗೆ ಹೋದರೆ ಫುಡ್ ಸೀರೀಸು, ಅವ್ರ ಮನೇಲೇ ಒಂಥರ ಕ್ರೇಜಿ ಗಾಯ್ಸ್. ಅವ್ರ ಮನೇಲಿ ನಮ್ಮ ಮನೇಲಿ ನಮ್ಮ ಮನೆಗಳಲ್ಲಿ ನಮ್ಮೂರಲ್ಲಿ ಗಂಡಸರು ಹಿಂಗೆ ಎಲ್ಲ ಕೆಲಸ ಮಾಡ್ಕೊಂಡಿರ್ತಾರೆ. ಅಲ್ಲಿ ಹೆಂಗೆ ಅಂದರೆ ಹೆಂಗಸ್ರುಗಳು ಎಲ್ಲದಕ್ಕೂ ಸೈಗುರು. ಅಲ್ಲಿ ಭತ್ತ ಬೆಳೆಯೋಕ್ಕೆ, ನಾಟಿ ನಡೋಕ್ಕೆ, ಎಲ್ಲದಕ್ಕೂ ಅಲ್ಲಿ ಅವರು ನಾಗರಾಜನವ್ರ ವೈಫ್ ಇದ್ರಲ್ಲ ಶ್ರೀಮತಿ ಅಕ್ಕ, ಅವರು ಮತ್ತು ಅವ್ರ ಅಕ್ಕ. ಆ ಕಡೆ ಹೆಂಗೆ ಅಂದರೆ ನಮ್ಮ ಕಡೆ ಅದೇ ನಮ್ಮ ಚನ್ನಪಟ್ಟಣ ಸೈಡು, ನಮ್ಮೂರ ಸೈಡೆಲ್ಲ, ಮಂಡ್ಯ ಸೈಡೆಲ್ಲ ನಾವು ಮದುವೆ ಆದರೆ ಗಂಡನ ಮನೆಗೆ ಹೋಗ್ತೀವಿ ಅಲ್ಲ, ಹಂಗಲ್ಲ. ಅವ್ರ ಮದುವೆ ಆದರೆ ಗಂಡನೇ ಅತ್ತೆ ಮನೆಗೆ ಹೋಗಿ ಸೇರ್ಕೋಬೇಕು. ಆ ಥರ ಅಲ್ಲಿ ಉಲ್ಟಾ. ನಮ್ಮಲ್ಲಿ ಹೆಂಗಿದೆ ಆ ಥರ ಸೇಮ್ ಉಲ್ಟಾನೆ. ಆ ಥರ ಅಣ್ಣ ಬಂದು ಅವ್ರ ಮನೆಗೆ ಸೇರ್ಕೊಂಡಿದ್ದಾರೆ, ಮನೆ ಕಟ್ಟಿದ್ದಾರೆ. ಮನೆ ಅಂತೂ ಅಲ್ಟಿಮೇಟ್ ಕ್ರೇಜಿ. ಗೃಹ ಪ್ರವೇಶಕ್ಕೂ ನಾವು ಹೋಗಿದ್ವಿ, ಲಾಸ್ಟ್ ಇಯರು ಕೂಡ ಹೋಗಿದ್ವಿ. ಆಗ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ. ನಿಮಗೆ ವೀಡಿಯೋಸ್ ಬೇಕು ಅದ್ರದ್ದು ಮನೆದು ಅಂತಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಹಾಕಿದ್ದೀನಿ ವೀಡಿಯೋ, ಮಿನಿ ವ್ಲಾಗ್ ಹಾಕಿದ್ದೀನಿ, ಅದ್ರಲ್ಲಿ ನೋಡ್ಬೋದು. ಖಂಡಿತ ನೆಕ್ಸ್ಟು ಅವ್ರ ಮನೆಗೆ ಹೋಗೋ ಪ್ಲ್ಯಾನಿಂಗ್ ಇದೆ, ಆದಷ್ಟು ಬೇಗ ಹೋಗ್ತೀವಿ, ನೋಡೋಣ. ಅಯ್ಯಪ್ಪ ಸುಸ್ತಾಯಿತು. ನಮ್ಮ ಕಾರ್ ಎಲ್ಲಿದೆ? ನಿಜ ಬೆಳಕಲ್ಲಿ ಸ್ವಲ್ಪ ಕತ್ಲೆ ಅಲ್ವಾ, ನೇಚರ್ಗೆ ನೇಚರ್ನ ಫೀಲ್ ಮಾಡೋಕ್ಕಾಗಲ್ಲ. ಅವಾಗೆ ತುಂಬ ಮಳೆ ಬರ್ತಾಯಿತ್ತು. ನೋಡೋಣ, ಬೆಳಗ್ಗೆನೂ ಟೈಮ್ ಇದೆ. ಹಾಂ, if in case ಬೇಗ ಎದ್ದರೆ ಬೇಗ ಎದ್ದರೆ we will go for trekking. ಅದು ಈ ಗೌಡ್ರು ಬೇಗ ಎದ್ದರೆ, ಇಲ್ಲ ಅಂದರೆ ಸ್ವಲ್ಪ ಲೈಟಾಗಿ ಏನಾದರೂ ಎಲ್ಲ ತೋರಿಸ್ಕೊಂಡು ಬ್ಯಾಕ್ ಟು ನೇಟಿವ್. ಹಾಗೆ ಆನ್ the way ಏನೇನು ಪ್ಲೇಸ್ ಸಿಗುತ್ತೆ ಕವರ್ ಮಾ ಆಲ್ಮೋಸ್ಟ್ ಈ ಕಡೆ ಎಲ್ಲ ನಾವೊಂದು ನೋಡೇ ನೋಡಿರ್ತೀವಿ. ನಾನು ತಲಕಾವೇರಿ ಒಂದು ನೋಡಿಲ್ಲ, ಅದು ಈ ಕಡೆ ಸಿಗಲ್ಲ, ಆ ಕಡೆ ಮಾರ್ಕೆಡಿ ರೂಟ್ ಬರುತ್ತೆ. ನೋಡೋಣ ಬೆಳಗ್ಗೆ ಚೆಕ್ಔಟ್ ಆದರೂ ಇಲ್ಲಿಂದ ನೋಡಿಕೊಂಡು back to native one Monday, back to duty ಅಷ್ಟೆ. ಗಾಡ್ ನಡ್ಕೊಂಡು ಬಂದ್ವಿ ಇಲ್ಲಿಗೆ. ಬ್ಲ್ಯಾಕಿ ಏಯ್ ಏನೇನೇನೇನೇನೇನು
ಏ
ಬನ್ನಿ ಗಾಯ್ಸ್, ಇಲ್ಲಿ ಫುಡ್ ಇಸ್ಕೊಂಡು ಹೊರಗಡೆನೆ ಫುಡ್ನ ಆರ್ಡ್ರ್ ಮಾಡಿದ್ವಿ, ಬೇಕಾದ್ರೆ ತೊಗೋಬೋದು.
ಅಲ್ಲ ಸರ್, ಬ್ಲ್ಯಾಕ್.
ನಮಗೆ ಟೂ ಮಚ್ ಎಕ್ಸ್ಪೆನ್ಸಿವ್ ಅನಿಸ್ತು ಕಾಸ್ಟು. ಸೊ ನಾವು ಇಲ್ಲೇ ಆನ್ the way ಬರ್ಬೇಕಾದ್ರೆ ಒಂದು ಹೋಮ್ ಮೇಡ್ ಫುಡ್ ಇದೆ, ಒಬ್ಬರು ಆಂಟಿ ಮಾಡ್ತಾರೆ. ಅಲ್ಲಿ ಅವರು ಮೆನು ಕೊಟ್ಟಿದ್ದರು, ಸೆವೆನ್ ತರ್ಟಿ ಕ್ಲೋಸ್ ಆಗುತ್ತೆ, ಸೆವೆನ್ ತರ್ಟಿ ಒಳಗಡೆ ನೀವು ಆರ್ಡ್ರ್ ಮಾಡ್ಕೊಳ್ಳಿ ಅಂತ. ಸೊ ಆರ್ಡ್ರ್ ಮಾಡಿದ್ವಿ, ಅವರು ಬ್ಯಾಕ್ ಗೇಟಿಗೆ ಸೆಕೆಂಡ್ ಗೇಟಿಗೆ ಬನ್ನಿ ಅಂತ ಹೇಳಿದ್ರು. ಅದಕ್ಕೆ ನಾವಿಲ್ಲಿ ಹುಡಿಕೊಂಡು ಬಂದ್ವಿ. ಈಗ ಫುಡ್ನ ಈಸ್ಕೊಂಡು ಒಂದೆರಡು ವೀಡಿಯೋ ಶೂಟ್ ಮಾಡೋದಿದೆ, ಏನೋ ಗೌಡ್ರು ಮಾಡಬೇಕಂತೆ. ಹೆಸರೇನು ಫೈರ್ ಬೆಲ್ಲು. ನನಗೆ ಬೆಲ್ ಮಾಡೋಣ ಅಂದ್ಕೊಂಡೆ, ಅಲ್ಲಿ only in case of fire ಅಂತ ಇದೆ. ನಾನೆಲ್ಲೋ ಗಣೇಶ ಇರಬೇಕೇನೋ ಅಂತ ಅಂದ್ಕೊಂಡೆ. ಅಂದರೆ ಹೋಗಿದ್ದೀವಿ ಸುಮಾರು ರೆಸಾರ್ಟ್ಗೆ, ದಾಂಡೇಲಿಗೆ ಮತ್ತು ಸುಮಾರು ಕಡೆ ಹೋಗಿದ್ದೀವಿ, ರೆಸಾರ್ಟ್ಗೆ ಹೋಗಿದ್ದೀವಿ, ಪ್ಲೇಸಸ್ಗೆಲ್ಲ ಹೋಗಿದ್ದೀವಿ. ಈ ಥರ ರೆಸಾರ್ಟ್ಗೆ ಸೀರಿಯಸ್ಲಿ ಬಂದಿರಲಿಲ್ಲ, ನಾನು ಬಂದಿರಲಿಲ್ಲ. ಇವರು ಹೋಗ್ತಿರ್ತಾರೆ ಗೌಡ್ರು, ಅವ್ರ ಫ್ರೆಂಡ್ಸ್ ಜೊತೆ ಹೋಗ್ತಿರ್ತಾರೆ, ಮೆಂಬರ್ಸ್ ಜೊತೆ ಎಲ್ಲ. ನಾನು ಬಂದಿರಲಿಲ್ಲ. ಕ್ರೇಜಿ. ಅಂದರೆ ನಾವು ಟೂ ಡೇಸ್ಗೆ ಬುಕ್ಕಿಂಗ್ ನೋಡಿದ್ರು ಅವರು, ಟೂ ಡೇಸಿಗೆ ನನಗೆ ಗೊತ್ತಿಲ್ಲ, ಸರ್ಪ್ರೈಸ್ ಇದೆ ಆ್ಯಕ್ಚುಲಿ. ನಾವು ನೆನ್ನೆ ಚಿಕ್ಕಪೇಟೆಗೆ ಶಾಪಿಂಗ್ ಅಂತ ಹೋಗಿದ್ವಾ, ಇವರು ಆ ಕಡೆಯಿಂದನೇ ಕರ್ಕೊಬಂದರು ನಮ್ಮನ್ನ. ನೈಟು ಬಸ್ಸಲ್ಲಿ ಹೋಗೋದು ಬೇಡ, ನಾನು ಬರ್ತೀನಿ ಅಂತ. ನಂಗೆ ನನಗೆ ಗೊತ್ತಿಲ್ಲ ಬರ್ಡೇ ಇವತ್ತು, ಮಾಮೂಲಿ ಬರ್ತಾರೆ ಅಂತ ಅಂದ್ಕೊಂಡೆ. ಆಮೇಲೆ ಬೆಳಗಿನ ಜಾವ ಆರು ಗಂಟೆಗೆ ಅಲಾರ್ಮ್ ಕೊಟ್ಬಿಟ್ಟು ಅವಾಗೆ ಬಸ್ತಾವ್ರೆ, ನಡಿ ನಡಿ ಅರ್ಜೆಂಟ್ ಹೋಗ್ಬೇಕು ಹೋಗ್ಬೇಕು ರೆಡಿಯಾಗು ಅಂತ. ನಾನು ಮಾಮೂಲಿ ಎಲ್ಲೋ ಯೂಶ್ವಲಿ ಟೆಂಪಲ್ ಗಿಂಪಲ್ಗೆ ಅಂದ್ಕೊಂಡು ಮಾಮೂಲಿ ಬಂದೆ. ನೋಡಿದ್ರೆ ಬರ್ತಾನೂ ಹೇಳಿದ, ಎಷ್ಟೋ ಅರ್ಧ ದಾರಿಗೆ ಬಂದಮೇಲೆ ಹೇಳಿದ್ರು, ಹಿಂಗೆ ಹಿಂಗೆ ಏನದು ಕ್ಲಬ್ ಮಹೇಂದ್ರ ರೆಸಾರ್ಟು ವಿರಾಜಪೇಟೆ ಕೂರ್ಗಲ್ಲಿ ಬುಕ್ ಮಾಡಿದ್ದೀನಿ, ಅಲ್ಲಿಗೆ ಹೋಗೋದು ಅಂತ. ಸೊ ಬಂದ್ವಿ, ಅಲ್ಲೇ ಊಟ ಮಾಡ್ಕೊಂಡು ಅಂದ್ವಿ. ಒಂದು ಹಾಫ್ ಆನ್ ಅವರ್ ಲೇಟ್ ಆಯಿತು ಚೆಕ್ ಇನ್ ಆಗೋದು. ಬಂದ್ವಿ, ಬಂದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಒನ್ ಅವರ್ ರೆಸ್ಟ್ ಮಾಡಿ ಆ್ಯಂಡ್ ಏನೇನೋ ಮಾತಾಡಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಒಂದು ಕಾಫಿ ಕುಡ್ದು ಒಂದೆರಡು ವೀಡಿಯೋ ರೀಲ್ ಶೂಟ್ ಮಾಡಿ ಏನೇನೋ ಹಂಗೆ ಸುಮ್ಮನೆ ರ್ಯಾಂಡಮಾಗಿ ಮಾತಾಡ್ತಾ ಇದ್ವಿ. ಇವಾಗ ಅವರು ಪಾರ್ಟಿಗೆ ಅಂತ ಕರೆದಿದ್ರಲ್ಲ, ಸೊ ಬಂದಿದ್ವಿ. ಹಂಗೆ ಈಗ ಡಿನ್ನರ್ ಇಸ್ಕೊಂಡು ಹೋಗಬೇಕು. ಹೋದ್ಮೇಲೆ ನೋಡೋಣ ಏನಾಗುತ್ತೆ ಅಂತ. ಯಾವಾಗಲೂ ನಾವು ಬಂದರೆ ಕಸಿನ್ಸೇ ಬರ್ತಿದ್ದು, ಈ ಸಲ ಅನ್ಪ್ಲ್ಯಾನ್ಡ್ ಇದೆ ಆ್ಯಕ್ಚುಲಿ, ಅನ್ಪ್ಲ್ಯಾನ್ಡು. ಅವರು ಮೆಂಬರ್ ಕಡೆಯಿಂದ ಸ್ಪಾನ್ಸರು, ಹಾಗಾಗಿ ಇಬ್ಬರೇ ಬಂದ್ವಿ ಅಷ್ಟೆ. ನೋಡೋಣ, ಚೆನ್ನಾಗಿದೆ ಈ ಫೀಲುವೆ. ಸೀನ್ ಗೊತ್ತಾ, ಊಟ ಬಂತು. ಇವು ಪೆಟ್ಸು ನಮ್ಮ ಹಿಂದೆನೇ ಬತ್ತಿತ್ತಾ, ಅದಕ್ಕೆ ಚಿಕನ್ ಎಲ್ಲ ಆರ್ಡ್ರ್ ಮಾಡಿದ್ವಿ. ಅದನ್ನು ತೆಗ್ದು ಇದಕ್ಕೆ ಹಾಕ್ತಿದ್ದಾರೆ. ಅಷ್ಟು ನಾಯಿ ಅಂದರೆ ಹುಚ್ಚು ಪ್ರೀತಿ, ಹುಚ್ಚು ಪ್ರೀತಿ ಅಂದರೆ ನಾಯಿಗಿರೋ ನಿಯತ್ತು ಯಾರಿಗೂ ಇಲ್ಲ, ಮನುಷ್ಯರಿಗೂ ಇಲ್ಲ. ಅಟ್ಲೀಸ್ಟ್ ನಾವು ಒನ್ ಟೈಮ್ ಊಟ ಹಾಕಿದ್ರೆ ನಮ್ಮ ಮನೆ ಕಾಯುತ್ತೆ, ನಾವು ಎಲ್ಲೋದ್ರೂ ಅಲ್ಲಿ ಬರುತ್ತೆ. ಈ ಮನುಷ್ಯರಿಗೆ ನಾವೇನೇ ತುಪ್ಪ ತಿನ್ಸಿದ್ರು ವಿಷನೇ ಅವ್ರು ಕರೋದಲ್ವಾ, ಮನುಷ್ಯರಿಗೆ ಮಾಡಬಾರ್ದು ಏನೂ.
ಪ್ರಾಣಿಗಳಿಗೆ ಮಾಡಿ ತುಂಬ ಒಳ್ಳೇದು. ಮನುಷ್ಯರಿಗೆ ನಿಯತ್ತಿಲ್ಲ ಕೆಲವ್ರಿಗೆ. ಹಾಂ, ನಾವು ಹೆಂಗೆ ತಾನೆ ರೂಮ್ಗೆ ಹೋಗಿದ್ದು?
ಹಾ, ಹಂಗೆ ಕೆಳಗಡೆ ಗ್ರೌಂಡ್ ಹೋಗುತ್ತೆ.
ಹಾಂ, ಹಿಂಗೆ ಹೋದ್ವಿ, ಹಿಂಗೆ ಹೋಗ್ಬೋದು ನೋಡಿ.
ಹ್ಮ್
ಹಂಗೆ ಹಿಂಗೆ ಹೋಗಿ ಗ್ರೌಂಡ್ಗೆ ಹೋಗಿ.
ಹಿಂಗ್ ಹೋಗ್ಬೋದು ಬಾ.
ಏನೇನಿದೆ ಅಂದರೆ thrill or chill you decide, coffee, high rope activities, indoor activities, ಆಮೇಲೆ ಹಾರ್ಡ್ ಜೀಪ್ ಸಫಾರಿ, ಆಮೇಲೆ ಏನು aqua, bicycle, indoor and paint ball shooting, bike ride, ಏನೇನೋ ಇದೆ ಗೈಸ್. ಯೋಗ, ಡ್ಯಾನ್ಸು, ಅದು ಇದು. ಆಮೇಲೆ ಏನು coffee with chief, fun cooking. Nice nice nice. ಅಮ್ಮ, ಆ ಲಿಫ್ಟಲ್ಲಿ ಹೋಗ್ಬೋದಾಗಿತ್ತಲ್ಲ. ಅಲ್ಲಿ ಪಾರಿವಾಳ ಎಲ್ಲ ಹೆಂಗ್ ಕೂತಿದೆ.
ನಾವು ಬೇಗ ಬಂದಿದ್ರೆ
ಬೇಗ ಅಂದರೆ ಮಳೆ ಬರ್ತಿರ್ಲಿಲ್ವಾ? ಪೆಡಿಕ್ಯೂರು. ಹ್ಞೂ, ಬೇಗ ಬಂದಿದ್ರೆ ಸ್ವಿಮ್ ಮಾಡ್ಬೋದಾಗಿತ್ತು. ಮತ್ತು ಅದೆಲ್ಲ ರೋಪು, ನಾವು ಅದು ಎಲ್ಲ ಆಡಿದ್ವು ಹೇಳು, ದಾಂಡೇಲಿ, ಅದೆಲ್ಲ ಆಡ್ಬೋದಾಗಿತ್ತು. ಸ್ವಿಮ್ಮಿಂಗ್ ಬರೋಣ ಅಂತ ಅಂದ್ಕೊಂಡು ಹೋಗ್ಬೇಕಾದ್ರೆ, ಚೆಕಿನ್ ಆಗಬೇಕಾದ್ರೆ, ಆದರೆ ಮಳೆ ಬಂದಿದ್ದ ಕಾರಣದಿಂದ ಎಲ್ಲ ಕ್ಯಾನ್ಸಲ್ ಆಯಿತು.
ಹಾಗೆ
ಆದರೆ ಟೂ ಡೇಸಿಗೆ ತಗೊಂಡ್ರೆ ಫುಲ್ಲು ಎಂಜಾಯ್ ಮಾಡ್ಬೋದು. ಇದು ದೊಡ್ಡವ್ರಿಗೆ, ಇದು ಕಿಡ್ಸ್ ಸೆಕ್ಷನ್ನು, ಚಿಕ್ಕ ಚಿಕ್ಕ ಮಕ್ಳುಗಳಿಗೆ. ಇಲ್ಲೆಲ್ಲ ನಮ್ಮಂತ ಅಲ್ಲಿ ಕನ್ನಡ ಆಡ್ಬೇಕಂತ ಇವ್ರಿಗೆ, ಇವರು ಆಡಲ್ವಂತೆ. ಹ್ಯಾಪಿ ಹಬ್ ಹಾಂ ಗೈಸ್, ಅಲ್ಲಿ ಕನ್ನಡ ಅವರು ಹಿಂದಿ ಸಿಂಗರ್ ಅಂತೆ.
ಹ್ಯಾಪಿ ಹಬ್ಬ
So she don't know Kannada, only Hindi song ಆಡ್ತಿದ್ದಾರೆ. ಇವರು ಕನ್ನಡ ಬೇಕಂತೆ, ಇವರು ಕನ್ನಡ ಸಾಂಗ್ ಆಡಲ್ವಂತೆ, ಡ್ಯಾನ್ಸ್ ಮಾತ್ರ ಮಾಡ್ತಾರಂತೆ.
ನೋಡಿ. ಹೌದು, ನಮ್ಗೆ ರಾಗ ಅಷ್ಟಿಲ್ಲ, ಡ್ಯಾನ್ಸ್ ಮಾಡ್ತೀನಿ ನಾನು.
ಟಪಾಂಗುಚಿ ಇದೆಯಾ?
ಡಬ್ಬಾಗ್ ಬಿಚ್ಚೆ ಐತೆ.
Say hello. Hi. Hi. What's your name? Catch. Guys, ಬರೀ ಮೋಸ ಒಂದು. ಬರೀ ಅದರಲ್ಲಿ ಅದ್ರಲ್ಲಿ ಆಡ್ತಾ ಇದ್ವಿ ಅವು ಎಣಿಲಿ ಮೋಸ ಮಾಡ್ತಾನೆ. ಇದ್ರಲ್ಲಿ ನೋಡ್ತೀನಿ ಬನ್ನಿ ಆಡೋಣ. ಇಲ್ಲಿ ಪ್ರೊಜೆಕ್ಟರ್ ಇದೆ. ನಮ್ಮ ಮನೇಲಿ ಸ್ವಲ್ಪ ಚಿಕ್ಕದು, ವೈಟ್ ಸ್ಕ್ರೀನ್ ಮೇಲೆ ಇಡ್ತಾರೆ ಅನ್ಸುತ್ತೆ. ಏನಾಗ್ತಾರೆ ಇಲ್ಲಿ? ಮೂವಿನಾ? ಏನೋ ಮೂವಿ ಹಾಕ್ಬೋದು. ನಮ್ಮದು ಇದು ಆಡ ಇಟ್ಟಿದೆ.